ಮಾರ್ಚ್ 14 ವಿಶ್ವ ನಿದ್ರಾ ದಿನ ಅಂತ ಆಚರಿಸಲಾಗುತ್ತೆ. ಅರೆ, ನಿದ್ರೆಗೂ ಒಂದು ದಿನ ಬೇಕಾ ಅಂತ ಕೇಳ್ತೀರಾ? ಹೌದು, ಪರಿಸ್ಥಿತಿ ಹಾಗೆ ಆಗಿದೆ ಈಗ. ಅಂದ್ಹಾಗೆ ನಿನ್ನೆ ರಾತ್ರಿ ನೀವು ಚೆನ್ನಾಗಿ ನಿದ್ರೆ ಮಾಡಿದ್ರಾ ಅಥವಾ ಅವಾಗವಾಗ ಗಂಟೆ ನೋಡ್ತಾ ಮೊಬೈಲ್ನಲ್ಲಿ ಡೂಮ್ ಸ್ಕ್ರೋಲ್ ಮಾಡ್ತಾ ಇದ್ರಾ? ಹೌದು ಅಂತಾದ್ರೆ ಈ ವಿಚಾರದಲ್ಲಿ ನೀವು ಒಬ್ಬಂಟಿಯಲ್ಲ ಬಿಡಿ. ಪ್ರಪಂಚದಾದ್ಯಂತ 37% ಜನರು ನಿದ್ರಿಸಲು ಕಷ್ಟಪಡ್ತಾರೆ ಮತ್ತು 10% ಜನರು ದೀರ್ಘಕಾಲದ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ. ಇದು ಜಾಗತಿಕ ಸರಾಸರಿ. ಹಾಗಾದ್ರೆ ಭಾರತದ ಕಥೆ ಏನು? ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಹೇಗೆ ನಿದ್ರಿಸ್ತಾ ಇದೆ ಅಂತ ಕೇಳೋದಾದ್ರೆ, ಇಲ್ಲ, ಅಷ್ಟೇನೂ ಚೆನ್ನಾಗಿ ನಿದ್ರಿಸ್ತಾ ಇಲ್ಲ. ಇದನ್ನ ನಾವು ಹೇಳ್ತಿರೋದಲ್ಲ, ಲೋಕಲ್ ಸರ್ಕಲ್ಸ್ ಅನ್ನೋ ಒಂದು ಸಿಟಿಸನ್ ಎಂಗೇಜ್ಮೆಂಟ್ ಪ್ಲಾಟ್ಫಾರ್ಮ್ ಈ ಬಗ್ಗೆ ಮಾಡಿರೋ ಹೊಸ ಸಮೀಕ್ಷೆ ಆಘಾತಕಾರಿ ಅಂಶಗಳನ್ನ ಬಹಿರಂಗಪಡಿಸಿದೆ. 59% ಭಾರತೀಯರು 6 ಗಂಟೆಗಳಿಗಿಂತಲೂ ಕಡಿಮೆ ಅವಧಿಯ ನಿರಂತರ ನಿದ್ರೆಯನ್ನ ಪಡೀತಿದ್ದಾರಷ್ಟೇ ಅಂತ ವರದಿ ಹೇಳುತ್ತೆ. ನಿಜವಾಗಿ ನೋಡೋದಾದ್ರೆ ಸಂದರ್ಭಕ್ಕೆ ತಕ್ಕಂತೆ ವಯಸ್ಕರು ಪ್ರತಿ ರಾತ್ರಿ 7ರಿಂದ 9 ಗಂಟೆಗಳವರೆಗೆ ನಿರಂತರ ನಿದ್ರೆ ಮಾಡಬೇಕು. ಆದರೆ ಭಾರತದಲ್ಲಿ ಕೇವಲ 39% ವಯಸ್ಕರು 6ರಿಂದ 8 ಗಂಟೆಗಳ ಕಾಲ ನಿದ್ರಿಸ್ತಾರೆ. ಇನ್ನು 39% ಜನರು ಕೇವಲ 4ರಿಂದ 6 ಗಂಟೆಗಳ ನಿರಂತರ ನಿದ್ದೆ ಮಾಡ್ತಾರೆ. ಇನ್ನೂ ಆಘಾತಕಾರಿ ವಿಚಾರ ಏನಂದ್ರೆ 20% ವಯಸ್ಕರು ಕೇವಲ 4 ಗಂಟೆಗಳ ನಿರಂತರ ನಿದ್ದೆಯನ್ನಷ್ಟೇ ಮಾಡ್ತಾರೆ. ಇದು ನಿಜಕ್ಕೂ ಆತಂಕಕಾರಿ. ಆದ್ರೆ ಇದಕ್ಕೆ ಕಾರಣ ಏನು? ನೀವು ಫೋನ್ಗಳು ಅಥವಾ ನೋಟಿಫಿಕೇಶನ್ಗಳನ್ನ ದೂಷಿಸೋ ಮೊದಲು ಇಲ್ಲಿ ಇನ್ನೊಂದು ವರದಿ ಇದೆ ನೋಡಿ. ಸಮೀಕ್ಷೆಯ ಪ್ರಕಾರ ಕೇವಲ 6% ಭಾರತೀಯರು ಮಾತ್ರ ಫೋನ್ ಕರೆಗಳು ಅಥವಾ ನೋಟಿಫಿಕೇಶನ್ಗಳಿಂದಾಗಿ ನಿದ್ರಾಭಂಗವನ್ನ ಎದುರಿಸ್ತಾರೆ. ಬಹುಪಾಲು 72% ದೊಡ್ಡ ಕಾರಣ ಏನಂದ್ರೆ ಶೌಚಾಲಯವನ್ನ ಬಳಸೋದಕ್ಕಾಗಿ ಎಚ್ಚರಗೊಳ್ಳೋದು. ಹೆಚ್ಚಿನ ಜನರಿಗೆ ನಿದ್ರೆಗೆ ಅಡ್ಡಿಯಾಗುವ ಕಾರಣ ಇದೇ ಆಗಿದೆ. ಸುಮಾರು 25% ಭಾರತೀಯರಿಗೆ ನಿಯಮಿತವಲ್ಲದ ನಿದ್ರೆಯ ವೇಳಾಪಟ್ಟಿ ಮತ್ತೊಂದು ದೊಡ್ಡ ಸಮಸ್ಯೆಯಾಗಿದೆ. ಅವಾಗವಾಗ ಬದಲಾಗುವಂತಹ ವೇಳಾಪಟ್ಟಿ ಅಂದ್ರೆ ಕೆಲವೊಮ್ಮೆ ಮುಂಜಾನೆ ಬೇಗ ಏಳ್ಬೇಕಾಗುವುದು ಮತ್ತು ಕೆಲವೊಮ್ಮೆ ತಡರಾತ್ರಿಯವರೆಗೂ ನಿದ್ದೆ ಮಾಡಲಾಗದೇ ಇರುವುದು, ಇದು ನಿದ್ರಾಹೀನತೆಗೆ ಇನ್ನೊಂದು ಪ್ರಮುಖ ಕಾರಣ. ಮೂರನೇ ದೊಡ್ಡ ಕಾರಣ ಏನಂದ್ರೆ ಹೊರಗಿನ ಶಬ್ದ ಅಥವಾ ಸೊಳ್ಳೆಗಳಂತಹ ಬಾಹ್ಯ ಅಡಚಣೆಗಳು. ಇದು 22% ಭಾರತೀಯರ ನಿದ್ರೆಯನ್ನ ನಿಯಮಿತವಾಗಿ ಅಡ್ಡಿಪಡಿಸುತ್ತೆ. ಹಾಗಂತ ಈ ಸಮಸ್ಯೆ ಈ ಮೂರು ಕಾರಣಗಳಿಗೆ ಮಾತ್ರ ಸೀಮಿತವಾಗಿಲ್ಲ ಮತ್ತು ಇದು ಭಾರತಕ್ಕೆ ಮಾತ್ರ ಸೀಮಿತವೂ ಅಲ್ಲ. ಪ್ರಪಂಚದಾದ್ಯಂತ ಜನರು ಹಲವಾರು ಅಂಶಗಳಿಂದಾಗಿ ನಿದ್ರಾಹೀನತೆಯನ್ನ ಅನುಭವಿಸ್ತಾರೆ.
ನಿದ್ರೆ ಯಾಕೆ ಮುಖ್ಯ? ನಾವು ನಿದ್ರಿಸಿದಾಗ ನಮ್ಮ ದೇಹ ಮತ್ತು ಮೆದುಳು ಪ್ರಮುಖ ಕೆಲಸವನ್ನ ಪೂರ್ಣಗೊಳಿಸ್ತವೆ. ದೇಹವು ತನ್ನ ಕಾರ್ಯಕ್ಷಮತೆಯನ್ನ ಹೆಚ್ಚಿಸಿಕೊಳ್ಳುತ್ತೆ ಮತ್ತು ಮೆದುಳು ಅಚ್ಚುಕಟ್ಟಾಗುತ್ತೆ. ಇದನ್ನು ಉದ್ಯಾನದಲ್ಲಿ ಅನಗತ್ಯ ಪೊದೆಗಳನ್ನು ಕತ್ತರಿಸಿದ ಹಾಗೆ ಅಂತ ಭಾವಿಸಬಹುದು. ಅದು ಆರೋಗ್ಯಕರ ಸಸ್ಯಗಳು ಬೆಳೆಯಲು ಸಹಾಯ ಮಾಡುತ್ತೆ, ಸತ್ತ ಎಲೆಗಳನ್ನ ತೊಡೆದು ಹಾಕುತ್ತೆ ಮತ್ತು ಸಸ್ಯಗಳ ದಿನನಿತ್ಯದ ಆರೋಗ್ಯವನ್ನ ಕಾಪಾಡುತ್ತೆ. ನಾವು ನಿದ್ರಿಸುವಾಗ ಮೆದುಳು ಕೂಡ ನಿಖರವಾಗಿ ಇದನ್ನೇ ಮಾಡುತ್ತೆ. ಇದು ಕನೆಕ್ಷನ್ಗಳನ್ನ ಸರಿ ಮಾಡುತ್ತೆ, ಅಂದ್ರೆ ಇದು ಇರಿಸಿಕೊಳ್ಳಲು ಬಯಸುವ ಕನೆಕ್ಷನ್ಗಳನ್ನ ಬಲಪಡಿಸುತ್ತೆ ಮತ್ತು ಕಡಿಮೆ ಮುಖ್ಯವೆಂದು ಭಾವಿಸುವ ಕನೆಕ್ಷನ್ಗಳನ್ನ ತೆಗೆದುಹಾಕುತ್ತೆ. ಅಂದ್ರೆ ಇದರರ್ಥ ಉತ್ತಮ ನಿದ್ರೆಯ ಬಳಿಕ ನಾವು ಉತ್ತಮ ಸ್ಮರಣೆ, ಸುಧಾರಿತ ಆಲೋಚನಾ ಸಾಮರ್ಥ್ಯ, ವರ್ಧಿತ ಸೃಜನಶೀಲತೆ ಮತ್ತು ಹೆಚ್ಚಿನ ಜಾಗರೂಕತೆಯೊಂದಿಗೆ ಎಚ್ಚರಗೊಳ್ತೇವೆ. ಆದರೆ ನಮಗೆ ಸಾಕಷ್ಟು ನಿದ್ರೆ ಬರದೇ ಇದ್ದಾಗ ನಾವು ಈ ರಾತ್ರಿಯ ಕ್ಲೀನಪ್ ಅನ್ನ ಮಿಸ್ ಮಾಡ್ಕೋತೇವೆ. ನಾವು ನಿಧಾನವಾಗಿ ಡಲ್ ಆಗಿ ಎಚ್ಚರಗೊಳ್ತೇವೆ ಮತ್ತು ನಮ್ಮ ಯೋಚನಾ ಸಾಮರ್ಥ್ಯ ಕೂಡ ಕಡಿಮೆ ಆಗಿರುತ್ತೆ. ನಮ್ಮ ದೇಹವು ಒತ್ತಡದಲ್ಲಿದ್ದಂತೆ ಭಾಸವಾಗುತ್ತೆ. ಇದು ಉರಿಯೂತವನ್ನು ಹೆಚ್ಚಿಸುತ್ತೆ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಅಡ್ಡಿಪಡಿಸುತ್ತೆ. ಶೀತ ಮತ್ತು ಜ್ವರದಂತಹ ಸಾಮಾನ್ಯ ಕಾಯಿಲೆಗಳ ಅಪಾಯ ಕೂಡ ಹೆಚ್ಚಾಗುತ್ತೆ. ನಿರಂತರವಾಗಿ ನಿದ್ರೆ ಸರಿಯಾಗಿ ಆಗದೇ ಇದ್ರೆ ಅದು ಕ್ಯಾನ್ಸರ್, ಬುದ್ಧಿಮಾಂದ್ಯತೆ, ಹೃದ್ರೋಗ ಮತ್ತು ಮಧುಮೇಹದಂತಹ ಗಂಭೀರ ಸಮಸ್ಯೆಗಳಿಗೂ ಕಾರಣವಾಗಬಹುದು. ಬಲು ಲಾಭದತ್ತ ನಿದ್ರೆ ಉದ್ಯಮವೆಂಬ ಹೊಸ ಇಂಡಸ್ಟ್ರಿ. ನಿದ್ರೆಯ ಬಗೆಗಿನ ನಮ್ಮ ಆತಂಕ ಒಂದು ಬೃಹತ್ ಉದ್ಯಮವನ್ನೇ ಹುಟ್ಟುಹಾಕಿದೆ. ಕೆಂಪು ದೀಪ ಕನ್ನಡಕಗಳು, ನಿದ್ರೆಯ ಎಣ್ಣೆಗಳು, ನಿದ್ರೆ ಟ್ರ್ಯಾಕರ್ಗಳು ಮತ್ತು ಎಐ ಹಾಸಿಗೆಗಳು ಇವೆಲ್ಲವೂ $585 ಬಿಲಿಯನ್ ಉದ್ಯಮವನ್ನ ರೂಪಿಸಿವೆ. ಆದರೆ ಸುಖ ನಿದ್ರೆ ಅನ್ನೋದು ಮಾತ್ರ ಇನ್ನೂ ಕೂಡ ಅಸ್ಪಷ್ಟವಾಗಿದೆ. ಹಾಗಾದ್ರೆ ಇದನ್ಯಾಕೆ ಸರಿಪಡಿಸಲು ಸಾಧ್ಯವಿಲ್ಲ? ತಜ್ಞರು ಹೇಳುವಂತೆ ನಾವು ಎರಡು ಪ್ರಮುಖ ಅಂಶಗಳನ್ನ ಕಳ್ಕೊಂಡಿರೋದ್ರಿಂದ ಹೀಗಾಗ್ತಾ ಇದೆ. ನಾವು ಹೇಗೆ ನಿದ್ರಿಸ್ತೇವೆ ಅನ್ನೋದರ ಮೇಲೆ ನಿದ್ರೆಗೆ ಹೆಚ್ಚಿನ ಸಂಬಂಧ ಇಲ್ಲ. ನಮ್ಮ ನಿದ್ರೆ ನಿದ್ರೆಗೂ ಮುಂಚಿನ ಚಹಾದ ಮೇಲೆ ಕಡಿಮೆ ಅವಲಂಬಿತ ಮತ್ತು ನಮ್ಮನ್ನು ಎಚ್ಚರಗೊಳಿಸುವ ಮುಂದಿನ ಜೀವನದ ಬೇಡಿಕೆಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ತೀರಾ ಕೆಲಸದ ಒತ್ತಡ ಇದ್ದಾಗ ಅಥವಾ ಮನಸ್ಸಿನಲ್ಲಿ ತೀವ್ರ ದುಗುಡಗಳಿದ್ದಾಗ ಎಂತಹ ಸೂಪರ್ ಸ್ಪೆಷಲ್ ಹಾಸಿಗೆ ಕೂಡ ನಮ್ಮ ನಿದ್ರೆಗೆ ಸಹಕಾರಿಯಾಗಲು ಸಾಧ್ಯವೇ ಇಲ್ಲ. ಹಾಗಾಗಿ ಮೊದಲು ನಾವು ನಿದ್ರೆಯನ್ನ ಯಾಕೆ ಕಳ್ಕೊಳ್ತಾ ಇದ್ದೇವೆ ಅನ್ನೋದನ್ನ ಗುರುತಿಸ್ಕೋಬೇಕು. ಆ್ಯಂಡ್ ಮೋಸ್ಟ್ ಆಫ್ ಆಲ್, ಆದರ್ಶ ನಿದ್ರೆ ಅಥವಾ ಇಂತಿಷ್ಟೇ ನಿದ್ರೆ ಮಾಡಬೇಕು ಅನ್ನೋ ಮಿಥ್ಯದ ಕಾನ್ಸೆಪ್ಟ್ನಿಂದ ಹೊರಬರಬೇಕು. ವಾಸ್ತವವಾಗಿ ವಿಭಿನ್ನ ಜನರಿಗೆ ವಿಭಿನ್ನ ಪ್ರಮಾಣದ ನಿದ್ರೆಯ ಅಗತ್ಯ ಇರುತ್ತೆ. ನಮಗೆ ಎಷ್ಟು ಪ್ರಮಾಣದ ನಿದ್ರೆಯ ಅಗತ್ಯ ಇದೆ ಅಂತನ್ನೋದನ್ನ ಮೊದಲು ಕಂಡುಕೊಂಡ್ರೆ ಉತ್ತಮ. ಒಟ್ನಲ್ಲಿ ಚಿಂತೆಗಳನ್ನೆಲ್ಲ ಬದಿಗಿಟ್ಟು ಹಾಯಾಗಿ ನಿದ್ರಿಸಿ ಸ್ವಚ್ಛಂದ ಜೀವನ ನಿಮ್ಮದಾಗಿಸ್ಕೊಳ್ಳಿ ಅನ್ನೋ ವಿಶ್ವ ನಿದ್ರಾ ದಿನದ ಪ್ರಮುಖ ಉದ್ದೇಶ ಇನ್ನಾದ್ರೂ ಈಡೇರುವಂತಾಗ್ಲಿ ಅನ್ನೋದೇ ನಮ್ಮ ಆಶಯ.